ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಡಿಟಾಕ್ಸ್ ಡ್ರಿಂಕ್ಸ್ ಆಗಿ ಇವತ್ತು ನಾನು ಸೌತೆಕಾಯಿ ಜ್ಯೂಸ್ ತಗೊಂಡಿದ್ದೆ.
ಇವತ್ತು ಸ್ವಲ್ಪ ರಾಗಿ ಸೂಪ್ ಮಾಡ್ಕುಡಿಯೋಣ ಅಂತ ತಿಂಡಿಗೇನೆ. ಬೆಳಗ್ಗೆ ಸೌತೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡ್ದೆ, ಅದೇನು ವೀಡಿಯೋ ಮಾಡಲಿಲ್ಲ. ಸ್ವಲ್ಪ ಚೇಂಜ್ ಇರಲಿ ಅಂತ ಸೂಪು ಕುಡಿಯೋಣ, ಚಳಿಯಾಗೈತೆ. ಆಮೇಲೆ ರಾಗಿದಲ್ವ, ಫುಲ್ ಹೆಲ್ತಿಯಾಗಿರುತ್ತೆ. ದೊಡ್ಡವ್ರು ಮೊದಲೇ ಹೇಳೋರ, ದೇಹಕ್ಕೆ ತಂಪು ತೋಳಿಗೆ ಬಲ ಅಂತ. ಹಂಗಾಗಿ ಇವತ್ತು ಸ್ಪೆಷಲ್ಲಾಗಿ ರಾಗಿ ಸೊಪ್ಪು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಕುಡಿಯೋಣ. ಕೆಲಸ ಎಲ್ಲ ಮುಗೀತು, ಬೇಗ ಮುಗಿಸ್ಬಿಟ್ಟು ಚೌತಿ ಇವತ್ತು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನೋಣ ಅಂತ ಇವಾಗ ರೆಡಿ ಮಾಡಿ ಇಟ್ಟಿದ್ದೀನಿ ಸೂಪ್ಗೆ. ಬೇಗ ಬೇಗ ಸೂಪ್ ಎಷ್ಟು ಬೇಗ ಆಗುತ್ತೆ, ಹಂಗಾಗಿ ಬನ್ನಿ ಇವಾಗ ಮಾಡೋಣ, ಬೇಗ ಬೇಗ ಮಾಡೋಣ. ವೆಲ್ಕಮೇ ಮಾಡಲಿಲ್ಲ. Thank you ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, thank you so much. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ ಈ ಡಯಟ್ ವೀಡಿಯೋ. ಹಾಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ welcome ಮಾಡ್ತಾಯಿದ್ದೀನಿ, ಮರ್ತೋಗಿತ್ತು ಅವಾಗಲೇ. ಬನ್ನಿ ಇವಾಗ ಬೇಗ ಬೇಗ, ಜಾಸ್ತಿ ಲೇಟ್ ಆಗಿಬಿಡ, ನನಗೂ ಹೊಟ್ಟೆ ಹಸಿತೈತೆ, ಬೇಗ ಬೇಗ ಮಾಡಿ ಕುಡಿದು ಬಿಡೋಣ. ರಾಗಿ ಸೂಪ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡೋಣ ಇವಾಗ.
ರಾಗಿ ಸೂಪ್ಗೆ 1.5 ಸ್ಪೂನಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಕ್ಯಾರೆಟು, ಬೀನ್ಸು ಮತ್ತು ಹೂಕೋಸು ಈ ಸ್ಪೂನಲ್ಲಿ ತಗೊಂಡಿರೋದು ನಾನು. ಹಾಗೆಯೇ ಒಂದು 10ರಿಂದ 15 ಕಾಳಷ್ಟು ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಹೊಟ್ಟೆನೂ ಫುಲ್ಲಾಗಿರುತ್ತೆ, ಹಸಿವು ಆಗಲ್ಲ. ಒಂದು 1/4 ಟೀ ಸ್ಪೂನಷ್ಟು ಬೆಣ್ಣೆ ಹಾಕತ್ತಾ ಇದ್ದೀನಿ. ಬೆಣ್ಣೆ ಸ್ವಲ್ಪ ಕಾಯಲಿ. ಇಷ್ಟೇ, ಇನ್ನೇನು ಬೇಡ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವೇ ಅಂತೀರ, ಅಯ್ಯಪ್ಪ ಇಷ್ಟು ಚೆನ್ನಾಗಿರುತ್ತಾ ರಾಗಿ ಸೂಪ್ ಅಂತೀರ. ರಾಗಿ ಹಿಟ್ಟು ಇಷ್ಟ ಇಲ್ಲ ಅಂದವರು ಕಾರ್ನ್ಫ್ಲೋರ್ ಹಾಕೊಳ್ಳಿ ಅಷ್ಟೇ. ಅದು ಕಾದ್ಮೇಲೆ ಸ್ವಲ್ಪ ಫಸ್ಟು ಕ್ಯಾರೆಟ್ ಹಾಕತ್ತಾ ಇದ್ದೀನಿ, ಯಾಕಂದರೆ ಕ್ಯಾರೆಟ್ ಸ್ವಲ್ಪ ಫ್ರೈ ಆಗಬೇಕಲ್ಲ, ಅದಕ್ಕೆ ಕ್ಯಾರೆಟ್ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬೆಣ್ಣೆಲೇ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ಥರ. ಹೊಟ್ಟೆನೂ ಹಸ್ವಾಗಲ್ಲ. ಇವತ್ತು ನನಗೆ ಹೊಟ್ಟೆನೇ ಹಸುವಾಗಿಲ್ಲ. ಆಮೇಲೆ ಈ ಫುಡ್ಗೆ ಈಗ ಅಡ್ಜಸ್ಟ್ ಆಗಿಬಿಟ್ಟಿದೆ ಹೊಟ್ಟೆ, ತುಂಬ ಜಾಸ್ತಿ ಬೇಕು ಅಂತ ಏನು ಅನಿಸಲ್ಲ. ನೋಡಿ ಇವಾಗ ಬೀನ್ಸ್ ಹಾಕತ್ತಾ ಇದ್ದೀನಿ. ಹೂಕೋಸನ್ನ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ, ಯಾಕಂದರೆ ಹುಳ ಇರುತ್ತಲ್ಲ ಹೂಕೋಸಲ್ಲಿ. ಬಿಸಿನೀರು ಮತ್ತು ಅರಿಶಿನ ಹಾಕಿ ನೆನೆಸಿಟ್ಬಿಟ್ಟು ಎತ್ಕೊಂಡಿದ್ದೀನಿ. ಬೀನ್ಸು ಹಾಕಿ ಒಂದೊಂದೇ ತರಕಾರಿ ಹಾಕೊಂಡಾಗೆಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅವೆರಡು ಗಟ್ಟಿ ಇತ್ತಲ್ಲ ಅಂದ್ಬಿಟ್ಟು ಫಸ್ಟ್ ಹಾಕೊಂಡೆ. ಇವೆರಡು ಏನು ಬೇಗ ಬೆಂದುಕತ್ತಿದೆ, ಅದಕ್ಕೆ ಇವೆರಡೂ ಒಟ್ಟಿಗೆ ಹಾಕಿದೆ. ಆಮೇಲೆ ಇದಕ್ಕೆ ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿರಬೇಕು, ಚೆನ್ನಾಗಿ ಇರುತ್ತೆ.
ತುಂಬ ಬೆಂದೋದ್ರೆ ಅಂತೂ ಚೂರೂ ಚೆನ್ನಾಗಿರಲ್ಲ. ಬೇಯಿಸ್ಬೇಡಿ ಜಾಸ್ತಿ ತರಕಾರಿನ. ಸ್ವಲ್ಪ ತರಕಾರಿ ಬೇಯಲಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತರಕಾರಿನೂ ಬೇಗ ಬೇಯುತ್ತೆ, ಹಾಗಾಗಿ ಹೀಗೇ ಉಪ್ಪು ಹಾಕೋಬಿಟ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಂಡು ಒಂದು ಸರಿ ಸ್ಟೀಮಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳಿ. ನೀರೇನು ಇವಾಗ ಹಾಕಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಇಷ್ಟು ತರಕಾರಿ ನಾನು ಒಬ್ಬಳಿಗೆ ಮಾಡ್ಕೊತಾ ಇರೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ತರಕಾರಿ ಕ್ವಾಂಟಿಟಿನೂ ಜಾಸ್ತಿ ಹಾಕೊಳ್ಳಿ, ಹಾಗೆಯೇ ರಾಗಿ ಹಿಟ್ಟನ್ನು ಜಾಸ್ತಿ ಹಾಕೊಳ್ಳಿ. ಹೆಂಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಕುಡಿತಾಯಿದ್ರೆ ಸಖತ್ತಾಗಿರುತ್ತೆ. ಹಿಂಗೇ ಡ್ರೈ ಡ್ರೈನಾದ್ರೂ ತಿನ್ಬೋದು ಸೈಡ್ ಪಲ್ಯಕ್ಕೆ. ಇವಾಗ ಈ ಬಟ್ಲಲ್ಲಿ ಇಷ್ಟು ನೀರು ಹಾಕತ್ತಾ ಇದ್ದೀನಿ. ಸ್ವಲ್ಪ ಕುದಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರಿ. ಕುದ್ರೆ ಅದು ಸ್ವಲ್ಪ ಟೇಸ್ಟ್ ಹಸಿ ವಾಸನೆ ಎಲ್ಲ ಹೋಗುತ್ತೆ ಪೆಪ್ಪರ್ದು ಅದೆಲ್ಲ. ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಬೇಯಿಸ್ಲೂಬಾರ್ದು ಅದನ್ನು ತರಕಾರಿನ ಜಾಸ್ತಿ. ಆವಾಗಲೇ ಹೇಳಿದ್ನಲ್ಲ, ಮುಚ್ಚಿಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ಅಷ್ಟರಲ್ಲಿ ರಾಗಿ ಹಿಟ್ಟನ್ನ ನೀರು ಹಾಕೊಂಡು ಕಲ್ಸ್ಕೊಂಡಿದ್ದೀನಿ. ಅವಾಗ ಒಂದು ಬಟ್ಲು ಹಾಕಿದ್ದೆ, ಇವಾಗ ಅರ್ಧ ಬಟ್ಲಾಯಿತು ನೀರು. ಎರಡೂ ಸೇರಿ ಒಂದೂವರೆ ಬಟ್ಲಷ್ಟು ಆಗಿದೆ. ಕುದ್ದು ಗಟ್ಟಿ ಆದರೆ ಇದರಲ್ಲಿ ಕರೆಕ್ಟಾಗಿ ಒಂದು ಬಟ್ಲಾಗುತ್ತೆ ಅಷ್ಟೇ. ನಿಮಗೆ ಯಾವ ಥರ ಸ್ವಲ್ಪ, ನಾನು ತುಂಬ ಗಟ್ಟಿನೂ ಇಲ್ಲ ತುಂಬ ತೆಳ್ಳಗೂ ಇಲ್ಲ, ಆ ಥರ ಮಾಡ್ಕೊಂಡಿದ್ದೆ. ನನಗೆ ಫುಲ್ ಹೊಟ್ಟೆ ಲೋಡಾಯಿತು. ಹಿಂಗೆ ಹೊಟ್ಟೆ ಸಾಕಪ್ಪ ಅನ್ನೋಷ್ಟು ರೆಸ್ಪಾನ್ಸ್ ಮಾಡಿದೆ. ರೆಡಿ ಆಯಿತು ನೋಡಿ. ಇವಾಗ ಆಫ್ ಮಾಡಿದ್ದೀನಿ ಸ್ಟೌವು. ರಾಗಿ ಸೂಪ್ ರೆಡಿ, ಹೆಲ್ತಿ, ಹೊಟ್ಟೆ ತುಂಬ, ಆಮೇಲೆ ತೋಳಿಗೆ ಬಲ, ದೇಹಕ್ಕೆ ತಂಪು ಅಂತ ದೊಡ್ಡವ್ರು ಹೇಳ್ದೇ ಇದ್ದಾರಾ ನೋಡಿ, ಏನು ಸಖತ್ತಾಗಿ ಕಾಣ್ತಾಯಿದೆ, ಸೂಪರಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಕುಡ್ಕೊಳ್ಳಿ, ಏನಾದ್ರು ತಿನ್ಕೊಳ್ಳಿ, ಏನಾದರೂ ಮಾಡಿ, ಚೆನ್ನಾಗಿತ್ತು, ಟ್ರೈ ಮಾಡಿ.
ಮೇಲೆ ಸ್ವಲ್ಪ ಬೆಣ್ಣೆ ಹಾಕೊಳ್ಳಿ, ಆವಾಗಲೇ ಮರ್ತೋಯ್ತು ಹೇಳೋದು. ಈ ಚಳಿಗೂ ಅದಕ್ಕೂ ಕರೆಂಟ್ ಬೇರೆ ಹೊರ್ಟೋಗಿದೆ, ಕತ್ತಲೆ ಸ್ವಲ್ಪ ಮನೆ, ಮೋಡ ಬೇರೆ ಇದೆಯಲ್ಲ. ಆಹಾ, ಆ ಮೆಣಸು, ಆ ಸ್ವೀಟ್ ಕಾರ್ನು ಮಧ್ಯ ಮಧ್ಯ. ಆ ಬೆಣ್ಣೆ ಒಂಥರ ಮಜಾ. ನಾನು ಇದೇ ಫಸ್ಟು ಯೂಸ್ ಮಾಡಿರೋದು, ನನಗೆ ಅಷ್ಟು ಇಷ್ಟ ಆಗಲ್ಲ ತುಪ್ಪ. ಸೂಪ್ಗೆ ಚೆನ್ನಾಗಿದೆ ಬೆಣ್ಣೆ. ಅದನ್ನ ನಿಧಾನಕ್ಕೆ ಕುಡಿಬೇಕು.
ನಿಧಾನ ಕುಡಿದು ಮಧ್ಯಾಹ್ನ ಏನು ಅಡುಗೆ ಮಾಡೋದು ಅಂತ ನೋಡೋಣ. ನೆಕ್ಸ್ಟು ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ, ಅಡುಗೆ ಮಾಡ್ಬೇಕಾದ್ರೆ. ಇವಾಗ ಸಿಂಪಲ್ ಇರುತ್ತೆ. ಮಸೊಪ್ಪು ಸಾಂಬಾರಿದೆ, ಅದಕ್ಕೆ ಏನು ಪಲ್ಯ ಏನಾದ್ರು ಮಾಡ್ಕೊಳ್ಳೋದಂತ. ಕುಡಿದ್ಬಿಟ್ಟು ಮಧ್ಯಾಹ್ನ ಸಿಗ್ತೀನಿ. ನಿಧಾನ ಕುಡಿಬೇಕು. ಸಖತ್ತಾಗಿದೆ, ನೀವು ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ.
ಮಧ್ಯಾಹ್ನಕ್ಕೆ ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಬೇಳೆ ಮತ್ತು ಹೆಸ್ರು ಕಾಳು, ನುಗ್ಗೆ ಸೊಪ್ಪು ಅಷ್ಟು ಬೇಯಿಸ್ಕೊಂಡಿದ್ದೆ. 2 ಸ್ಪೂನ್ ಎಣ್ಣೆ ಹಾಕತ್ತಾ ಇದ್ದೀನಿ ನುಗ್ಗೆ ಸೊಪ್ಪು ಒಗ್ಗರಣೆಗೆ. ಒಂದೆರಡು ಹಸಿಮೆಣ್ಸಿಗೆ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಕಾಯಿ ತುರಿ ಇಷ್ಟು ಹಾಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಮೀಡಿಯಮ ತುಂಬ ಸಣ್ಣಕ್ಕೆ ಹಚ್ಕೋಬೇಡಿ, ಅದು ಬಾಯಿಗೆ ಸಿಕ್ಕಿದ್ರೇ ಟೇಸ್ಟ್ ಚೆಂದ ನುಗ್ಗೆ ಸೊಪ್ಪು. ಇದು 3 ಜನಕ್ಕೂ ಸೊಪ್ಪು ಮಾಡ್ಕೊತಾ ಇರೋದು. ಮಧ್ಯಾಹ್ನ ನಾನು ಸಂಜೆ ನನ್ನ ಮಗ ಬಂದು ತಿಂತಾನೆ, ರಾತ್ರಿಗೆ ನಮ್ಮ ಮನೆಯವ್ರ ಊಟಕ್ಕೆ, ಇಲ್ಲಾಂದರೆ ಮಧ್ಯಾಹ್ನ ಬರ್ತಾರೆ ಊಟಕ್ಕೆ, ಅವಾಗಾರು ತಿಂತಾರೆ. ಒಂದೊಂದ್ಸಲ ಬರೋಲ್ಲ. ಹಂಗಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವತ್ತು ಅನ್ನನೇ ಊಟ, ಮತ್ತು ಸಾಂಬಾರಿತ್ತು ನೆನ್ನೆದು ಮಸೊಪ್ಪು ಸಾರು. ನೋಡಿ ಈ ಥರ ಬೇಯಿಸಿ ಇಟ್ಕೊಂಡಿದ್ದೀನಿ, ಅದನ್ನೇ ತಿನ್ಕೊಳ್ಳೋಣ ಸಾಕು ಸ್ವಲ್ಪನೇ ಅಂತ. ರುಚಿಗೆ ಸ್ವಲ್ಪ ಈರುಳ್ಳಿ ಬೇಯಲ ಮೇಲೆ ಸೊಪ್ಪು ಸೊಪ್ಪು ಹಿಡಿತಿದೆ, ಅದಕ್ಕೂ ಉಪ್ಪು ಹಾಕೊಂಡು ಬೇಯಿಸ್ಕೊಂಡಿದ್ದೀನಿ ಸೊಪ್ಪಿಗೆ. ಇವಾಗ ಕಾಯಿ ತುರಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ. ಇನ್ನೇನು ಇದಕ್ಕೇನು ಬೇಕಾಗಿಲ್ಲ. ನಾರ್ಮಲ್ ಬೇಕು ಅಂದರೆ ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಏನು ಅಷ್ಟು ಚೆನ್ನಾಗಿರಲ್ಲ. ಕಾಯಿನ ನೀವು ತುರ್ದಾರು ಹಾಕೊಳ್ಳಿ, ಹೆಚ್ಚಾರು ಹಾಕೊಳ್ಳಿ. ಹೆಚ್ಚಾಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿವತ್ತು ಮರ್ತ್ಕೊಂಡು ತುರಿದ್ಬಿಟ್ಟಿದ್ದೀನಿ. ಹೆಚ್ಚಾಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ನುಗ್ಗೆ ಸೊಪ್ಪಲ್ಲಂತೂ ತುಂಬ ಬೆನಿಫಿಟ್ ಇದೆ, ತುಂಬ ಒಳ್ಳೆಯದು. ವಾರಕ್ಕೆ ಒಂದು ಸರಿ ಎರಡು ಸರಿನಾದ್ರು ತಿನ್ನಿ. ನಾನು ಬಂದ್ರಂತೂ ಹುಡಿಕೊಂಡು ತೊಗೊಬತ್ತೀನಿ. ಬಂದರೆ ಮನೆ ಹತ್ರ ತೊಗೋತೀನಿ, ಇಲ್ಲಾಂದರೆ ಹುಡಿಕೊಂಡು ತೊಗೊಬತ್ತೀನಿ. ನೋಡಿ ಅನ್ನ ಸಾರು ಇಷ್ಟೇ ಅನ್ನ ತೊಗೊಂಡಿದ್ದೀನಿ. ಸೌತೆಕಾಯಿ ಮತ್ತು ಸೊಪ್ಪು, ಹುಳಿ ಮೆಣಸಿನ್ಕಾಯಿ ಹಾಕಿ ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು.
ಹುಡುಗ ಹೇಗಿದ್ದಾನೆ?
ಈ ಥರ ಬೇಗ ಬೇಗ ಡಯಟ್ ಫುಡ್ಡು ತಿಂದ್ಕೊಂಡು ಇಷ್ಟು ದಿನ ಬೇಗ ಬೇಗ ಹೋಗುತ್ತೇನೆ ಅಂತಲೇ ಅಂದ್ಕೊಂಡಿರಲಿಲ್ಲ.
ಹುಡುಗ ಏನೋ.
ನಾನು ಸ್ವಲ್ಪ ಊಟದ ಟೈಮಲ್ಲಿ ಮಾತ್ರ ಸ್ವಲ್ಪ TV ಹಾಕತ್ತೀನಿ ಅಷ್ಟೇ. ಒಬ್ಬಳೇ ಬೇಜಾರು ಮಧ್ಯಾಹ್ನ, ಇಲ್ಲಾಂದರೆ ನಮ್ಮ ಮನೆಯವ್ರು ಇದ್ದರೆ ನಮ್ಮ ಮನೆಯವ್ರ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ತಿಂತೀನಿ. ಮಧ್ಯಾಹ್ನ ಸ್ವಲ್ಪ ಹೊತ್ತು ಅಷ್ಟೇ, ಬೆಳಗ್ಗೆನೂ ಹಾಕಲ್ಲ, ಸಂಜೆನೂ TV ನೋಡಲ್ಲ. ಚೆನ್ನಾಗಿದ್ರೆ ಯಾವ್ದಾದ್ರು ಪ್ರೋಗ್ರಾಮ್ ಇದ್ದರೆ ನೋಡ್ತೀನಿ.
ಅದು ನನಗೆ ಬಿಸಿ ಬಿಸಿ ಊಟ ಅಂದರೆ ಯಾವಾಗಲೂ ಇಷ್ಟ. ಬೇಸಿಗೆ ಇರಲಿ, ಚಳಿ ಇರಲಿ, ಏನಾದರೂ ಆಗಲಿ ನನಗೆ ಹಂಗೆ ಬಿಸಿ ಬಿಸಿ ಊಟ ತಿಂತಾ ಇರಬೇಕು. ಹಂಗಾದ್ರೆ ಒಳ್ಳೆ ಮಜಾ ಕೊಡುತ್ತೆ, ಮಸ್ತ್ ಮಜಾ ಅಂತಿರಲ್ಲ ಹಂಗೆ. ಇವಾಗ ಸಂಜೆಗೆ ಪನ್ನೀರ್ ರೋಲ್ ಮಾಡ್ತಾಯಿದ್ದೀನಿ. ಒಂದೆರಡು ಮೂರು ಸ್ಪೂನ್, ಒಂದೆರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಬೆಣ್ಣೆ ಹಾಕೋತಾಯಿದ್ದೀನಿ. ಇವತ್ತು ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ನೋಡೋಣ ಇಷ್ಟ ಆಗುತ್ತಾ ಅಂತ. ತುಪ್ಪ ಅಷ್ಟು ಇಷ್ಟ ಆಗಲ್ಲ ನನಗೆ. ಒಂದು ಎರಡು ಮೂರು ಈರುಳ್ಳಿ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ನು ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಹಚ್ಕೊಂಡ್ರೆ ಇದಕ್ಕೆ ಚೆಂದ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಟೊಮೊಟೊನೂ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ರಾತ್ರಿಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ ತಿಂದ್ಬಿಡ್ತೀನಿ. ಇವಾಗ ಟೊಮೊಟೊನೂ ಅಷ್ಟೇ ಫ್ರೈ ಆಗಲಿ, ಸ್ವಲ್ಪ ಮೆತ್ತಗಾಗಲಿ. ಇದಂತೂ ಸಖತ್ತಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಪನ್ನೀರ್ ಇಲ್ಲ ಅಂದರೆ ನಾನ್ ವೆಜ್ ತಿನ್ನೋರು ಚಿಕನ್ ಹಾಕೊಳ್ಳಿ, ಚಿಕನ್ ಇಲ್ಲ ಅಂದರೆ ಮೊಟ್ಟೆ ಹಾಕೊಳ್ಳಿ, ಮೊಟ್ಟೆ ಇಲ್ಲ ಅಂದರೆ ಎಲ್ಲ ತರಕಾರಿನೂ ಹಾಕೊಂಡು ಮಾಡ್ಕೊಳ್ಳಿ. ವೆಜ್ ರೋಲ್ ಅಂತನೂ ಮಾಡ್ಕೊಬೋದು, ಚಿಕನ್ ರೋಲ್ ಅಂತನೂ ಮಾಡ್ಕೊಬೋದು. ಇವಾಗ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಅದು ಲಾಸ್ಟಲ್ಲಿ ಹಾಕ್ತೀನಿ, ಸ್ವಲ್ಪ ಕ್ರಂಚಿಯಾಗಿದ್ರೇ ಚೆಂದ. ನೋಡಿ ಇವಾಗ ಪನ್ನೀರಿಗೆ ಮೊಸರು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಉಪ್ಪು, ಜೀರಿಗೆ ಪುಡಿ ಇಷ್ಟು ಹಾಕೊಂಡು 1 ಅವರು ಮಿಕ್ಸ್ ಮಾಡಿಟ್ಟಿದ್ದೀನಿ. ಆಚೆನೇ ಇಟ್ಟಿದ್ದು, ಫ್ರಿಜ್ಲೇನು ಇಟ್ಟಿರಲಿಲ್ಲ. ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಸಖತ್ತಾಗಿತ್ತು ಇದಂತೂ. ಆಹಾ, ಮಾಡ್ತಾಯಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾಯಿತ್ತು. ನೋಡಿ ಎಷ್ಟು ಎಣ್ಣೆ ಬಿಟ್ಕೊಂಡು ಹೆಂಗಾಗಿದೆ ನೋಡಿ. ಉಪ್ಪೇನು ಹಾಕೋಕೆ ಹೋಗ್ಬೇಡಿ, ಫಸ್ಟೇ ಹಾಕಿ ಕಲಸಿಟ್ಟಿರ್ತೀವಲ್ಲ, ಹಾಗಾಗಿ ನಾನು ಏನೂ ಸೇರಿಸಿಲ್ಲ. ಅದನ್ನು ಸ್ವಲ್ಪ ಬಟ್ಲಲ್ಲಿದ್ದಿದ್ದು ಮೊಸರೆಲ್ಲ ಅದನ್ನು ಹಾಕ್ದೆ ಅಷ್ಟೇ, ಅದನ್ನು ಸ್ಕಿಪ್ ಆಗಿದೆ. ನೋಡಿ ಇವಾಗ ರೋಲ್ ಮಾಡ್ತಾಯಿದ್ದೀನಿ. ಈ ಥರ ರೋಲ್ ಮಾಡ್ಕೊಂಡ್ರೆ ಜಾಸ್ತಿ ಹಾಕ್ಕೊಂಡು ಒಂದೇ ಚಪಾತಿ ನಾನು ತಿಂದಿರೋದು, ಒಂದೇ ಚಪಾತಿಗೆ ಹೊಟ್ಟೆ ಫುಲ್ಲಾಯಿತು. ಪನ್ನೀರ್ ಜಾಸ್ತಿ ಹಾಕೊಂಡಿದ್ದೀನಿ. ಸೂಪರಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ, ಮಿಸ್ ಮಾಡ್ಕೊಳ್ಳೇಬೇಡಿ. ಪನ್ನೀರ್ ಇಲ್ಲಾಂದರೆ ಎಲ್ಲ ವೆಜಿಟೇಬಲ್ಸ್ನ ಹಾಕೊಳ್ಳಿ. ಚಿಕನ್ ತಿನ್ನೋರು ಚಿಕನ್ ಹಾಕೊಳ್ಳಿ, ಮೊಟ್ಟೆ ಇದ್ದರೆ ಮೊಟ್ಟೆ ಹಾಕೊಳ್ಳಿ, ಮಶ್ರೂಮ್ ಇದ್ದರೆ ಮಶ್ರೂಮ್, ನಿಮ್ಗೆ ಯಾವುದು ಮನೇಲಿರುತ್ತೆ ಅದನ್ನೇ ಹಾಕೊಳ್ಳಿ. ಈ ಥರ ರೋಲ್ ಮಾಡ್ಕೊಂಡು ಒಂದು ರೋಲ್ ತಿನ್ಕೊಂಡ್ರೆ ಆಯಿತು. ಪನ್ನೀರ್ ರೋಲ್, ತರಕಾರಿ ಇದ್ದರೆ ವೆಜ್ ರೋಲ್ ಕಟ್ ಮಾಡ್ಕೊಂಡ್ರೆ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ. ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದೇ ಒಂದು ಸರಿ ಟ್ರೈ ಮಾಡಿ, ಹೇಗಿದೆ ಅಂತ ಹೇಳಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ, ಆಹಾ ಅನ್ನಿಸ್ತಾ ಇದೆ. ರೆಡಿ ಆಯಿತು ಇವಾಗ ಪನ್ನೀರ್ ರೋಲು.
ಇವಾಗ ಸ್ವಲ್ಪ ಚೇಂಜು ಟೇಸ್ಟ್ ಇರಲಿ ಅಂತ ಸಲಾಡ್ ಬದಲು ಪನ್ನೀರ್ ರೋಲ್ ಮಾಡಿದ್ದೀನಿ.
ಫಸ್ಟ್ ತಿಂದ್ಬಿಡ್ತೀನಿ. ಸ್ವರ್ಗ. ಈ ಥರನೂ ಡಯಟ್ ಮಾಡ್ತಾರಾ ಅಂತ ಇದೆ ಗೊತ್ತಾಗಿದ್ದು. ಸಕ್ಕತ್ತಿದೆ. ಒಂದೇ ಚಪಾತಿ ಸಾಕು, ಹೊಟ್ಟೆ ಫುಲ್ ಆಗುತ್ತೆ. ಪನ್ನೀರ್ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಖುಷಿ ಏನಂದರೆ, ನನ್ನ ವಿಡಿಯೋನ ನೋಡ್ಕೊಂಡು ಒಬ್ಬರು ವ್ಯೂವರ್ಸು ಸಬ್ಸ್ಕ್ರೈಬರ್ಸು 3 kg ಕಮ್ಮಿ ಆಗೋರಂತೆ. ನನಗಂತೂ ತುಂಬ ಖುಷಿ ಆಯ್ತು, ನನ್ನ ವಿಡಿಯೋನ ನೋಡಿ ವೆಯ್ಟ್ ಲಾಸ್ ಆಗೋರಾ ಅಂತ. ನಿಜ ಅವ್ರದ್ದು ಮೆಸೇಜ್ ಹಾಕೋರೆ, ತುಂಬ ಖುಷಿ ಆಯಿತು. ನನ್ನ ವಿಡಿಯೋದಲ್ಲಿ ಯಾರಾದ್ರು ಕಮೆಂಟ್ ಚೆಕ್ ಮಾಡಿ, ನಿಜ ಎಷ್ಟು ಖುಷಿ ಆಯಿತು ಅಂದರೆ, ನನ್ನ ವಿಡಿಯೋನ ನೋಡ್ಕೊಂಡು ಅವರು 3 kg weight loss ಆಗೋರೆ ಅಂದರೆ ಜನ ನನ್ನನ್ನು ಗುರ್ತಿಸ್ತಾರೆ ಅನ್ನೋದು ಖುಷಿ. ನಿಜ ನನಗೆ ಮಾತಾಡೋಕ್ಕೆ ಆಯ್ತಿಲ್ಲ, ಅಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಯಾರು ಭಯ ಪಡಬೇಡಿ, ಬೈಬೇಡಿ. ಯಾರು ಭಯ ಪಡಬೇಡಿ. ಡಯಟ್ ಮಾಡಿಬಿಟ್ಟು ಹೊಟ್ಟೆ ಎಲ್ಲ ಹಸ್ಕೊಂಡು ಡಯಟ್ ಮಾಡಬೇಕಲ್ಲಪ್ಪ ಅಂತ ನಿಜ. ತುಂಬ ಎಂಜಾಯ್ ಮಾಡಿಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಖುಷಿ ಖುಷಿಯಾಗಿ ವೀಡಿಯೋ ಮಾಡ್ಬೋದು. ನನಗಂತೂ ಈ ಪನ್ನೀರ್ ರೋಲ್ ತಿಂತಾಯಿದ್ರೆ ಈ ಚಳಿಗೋದ್ಕೂ ಸೂಪರ್, ವಾ ವಾ, ಒನ್ ಮಾರ್ ಒನ್ ಮಾರ್ ಅನ್ನಿಸ್ತಾ ಇದೆ. ಮಾಡ್ಕೊಳ್ಳಿ ತಿನ್ಕೊಳ್ಳಿ ಅಂದ್ಕೊಂಡು ಒನ್ ಮೋರ್ ಒನ್ ಮೋರ್ ಅಂತ ತುಂಬ ಖುಷಿ ಆಯ್ತೈತೆ ನೋಡಿ. ಸಾಕು, ತುಂಬ ಮಾತಾಡ್ತಾನೆ ಇರ್ತೀನಿ ಇವಾಗ ಕ್ಯಾಮ್ರಾ ಮುಂದೆ. ಮೊದಲು ಯಾಕಾದ್ರೂ ನನಗೆ ಕೋಲ್ಡ್ ಆದಂಗಿಂದ ಅಂತ ಇರ್ತೀನಿ, ಸಾರಿ ಪದೇ ಪದೇ. ಹಂಗಾಗಿ ಡಿಸ್ಟರ್ಬ್ ಆದರೆ ಈಗಲೇ ಸಾರಿ ಕೇಳ್ತಾಯಿದ್ದೀನಿ. ಅದು ಸ್ವಲ್ಪ ಅಲರ್ಜಿ ಇದೆ ನನಗೆ, ಹಂಗಾಗಿ ಆ ಥರ ಆಗ್ತಾಯಿರುತ್ತೆ ಅವಾಗವಾಗ. ಡಾಕ್ಟ್ರ್ ಹತ್ರನೂ ತೋರಿಸಿದ್ದೀನಿ. ಡಿಸ್ಟರ್ಬ್ ಆದರೆ ಸಾರಿ ಸಾರಿ ಕೇಳ್ಕೊತಾ ಇದ್ದೀನಿ ಇನ್ನೊಂದು ಸರಿ. ತುಂಬ ಚೆನ್ನಾಗೈತೆ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಮಾಡ್ಕೊಳ್ಳಿ ತಿನ್ಕೊಳ್ಳಿ ಅಂತ.
ಇನ್ನು ಅರ್ಧ ಇದೆ, ಅರ್ಧ ತಿಂದಾಕಿದ್ದೀನಿ. ಮಾತಾಡೋಕ್ಕೂ ಆಗ್ತಾಯಿಲ್ಲ. ಅದು ಟೇಸ್ಟ್ ಒಂಥರ ತುಂಬ ಟೈಮು ಇಡೋಲ್ಲ, ಬೇಗ ಬೇಗ ಮಾಡ್ಕೋಬೋದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ನನ್ನ dialogue thank you so much. Sorry, ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೆ thank you so much, ಹಾಗೆ ಧನ್ಯವಾದಗಳು. ಇಷ್ಟು ಹೇಳ್ತಾ ನನ್ನ ಇವತ್ತಿನ ವೀಡಿಯೋ, ಇವತ್ತಿನ ಡಯಟ್ ಇವತ್ತಿಗೆ ಮುಕ್ತಾಯ ಆಯಿತು. ಇಷ್ಟು ದಿನ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಬೇಗ ಬೇಗ ದಿನವೂ ಆಗ್ತೈತೆ, ಟೈಮ್ ಹೆಂಗಾಗ್ತೈತೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಟೈಮ್ ಆಗ್ತಾನೇ ಇದೆ. ಆಮೇಲೆ ಸಣ್ಣನೂ ಆಗಿದ್ದೀರಾ ಅಂತ ಹೇಳ್ತಾಯಿದ್ರು ವ್ಯೂವರ್ಸ್, ಒಂದು 2-3 ಕಮೆಂಟು ಬಂದಿದೆ. ಹಾಗೆ ಗುರುತಿಸಿ, ನಮಗೂ ಒಂದು ಮೋಟಿವೇಟ್ ಆಗುತ್ತೆ ವಿಡಿಯೋ ನೋಡ್ತಾ ಕಮೆಂಟ್ ಹಾಕಿದ್ರೆ. ಹಾಗೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ತುಂಬ ಮಾತಾಡ್ತಾನೆ ಇರ್ತೀನಿ ಈಗ ಕ್ಯಾಮ್ರಾ ಮುಂದೆ, ಮೊದಲು ಮಾತಾಡೋಕ್ಕೆ ಬರ್ತಿರಲಿಲ್ಲ, ಈಗ ತುಂಬ ಮಾತಾಡ್ತಾ ಇರ್ತೀನಿ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. ಇನ್ನು ಅರ್ಧ ಚಪಾತಿನ ನಿಧಾನಕ್ಕೆ ತಿಂದು ಎಂಜಾಯ್ ಮಾಡಿ ದಬಾಕ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Good night, take care. ಹೀಗೆ ಡಯಟ್ ಮಾಡ್ತಾ ನೆಕ್ಸ್ಟ್ ನಾಳೆ ಮುಂದಿನ ವೀಡಿಯೋ ಗೊತ್ತಿಲ್ಲ ಏನಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, good night, take care.